ಎಲ್ಲರಿಗೂ ನಮಸ್ಕಾರ. Vishwaguru Education Channel ಗೆ ಸ್ವಾಗತ. ಇದು ಎಂಟನೇ ತರಗತಿ ಗಣಿತ ಭಾಗ ಎರಡು ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ ಹದಿಮೂರು nakshegala parichaya. ಈ ಅಧ್ಯಾಯದಲ್ಲಿ ಈಗಾಗಲೇ ನಾವು ಅಭ್ಯಾಸ ಹದಿಮೂರು ಪಾಯಿಂಟ್ ಒಂದನ್ನು ಬಿಡಿಸಿದ್ದೇವೆ. ಆ ವಿಡಿಯೋನ ಯಾರೆಲ್ಲ ನೋಡಿಲ್ಲ ಹೋಗಿ ನೋಡಿಕೊಳ್ಳಿ. ಇವತ್ತು ನಾವು ಅಭ್ಯಾಸ ಹದಿಮೂರು ಪಾಯಿಂಟ್ ಎರಡನ್ನು ಬಿಡಿಸೋಣ. ಅದರಲ್ಲಿ ಪ್ರಶ್ನೆ ಸಂಖ್ಯೆ ಒಂದು, ಕೆಳಗೆ ಕೊಟ್ಟಿರುವ ಕೋಷ್ಟಕದಲ್ಲಿನ ಬೆಲೆಗಳಿಗೆ ಸೂಕ್ತವಾದ ಪ್ರಮಾಣದೊಂದಿಗೆ ನಕ್ಷೆಗಳನ್ನು ಎಳೆಯಿರಿ. ಅದರಲ್ಲಿ ಎ ಸೇಬು ಹಣ್ಣಿನ ಬೆಲೆ. ಇಲ್ಲಿ ಸೇಬು ಹಣ್ಣಿನ ಸಂಖ್ಯೆ ಮತ್ತು ಅವುಗಳ ಬೆಲೆಗಳನ್ನು ರೂಪಾಯಿಗಳಲ್ಲಿ ಕೊಟ್ಟಿದ್ದಾರೆ. ಒಂದು ಸೇಬು ಹಣ್ಣಿನ ಬೆಲೆ ಐದು ರೂಪಾಯಿ, ಎರಡು ಸೇಬು ಹಣ್ಣಿನ ಬೆಲೆ ಹತ್ತು ರೂಪಾಯಿ. ನೆಕ್ಸ್ಟು ಅದೇ ರೀತಿ ಮೂರು ಸೇಬು ಹಣ್ಣಿನ ಬೆಲೆ ಹದಿನೈದು ರೂಪಾಯಿ. ನೆಕ್ಸ್ಟು ನಾಲ್ಕು ಸೇಬು ಹಣ್ಣಿನ ಬೆಲೆ ಇಪ್ಪತ್ತು ರೂಪಾಯಿ. ಅದೇ ರೀತಿ ಐದು ಸೇಬು ಹಣ್ಣಿನ ಬೆಲೆ ಇಪ್ಪತ್ತೈದು ರೂಪಾಯಿ ಅಂತೇಳಿ ಕೊಟ್ಟಿದ್ದಾರೆ. ಈ ಒಂದು ಕೋಷ್ಟಕವನ್ನು ಬಳಸಿಕೊಂಡು ನಾವು ನಕ್ಷೆಯನ್ನು ರಚಿಸಬೇಕು. ಯಾವ ರೀತಿ ರಚಿಸುವುದಂತ ಹೇಳಿ ನೋಡೋಣ. ಇಲ್ಲಿ ನಾನು ಪ್ರಶ್ನೆಯಲ್ಲಿ ಕೊಟ್ಟಂತಹ ಮಾಹಿತಿಗೆ ಅನುಗುಣವಾಗಿ ಈ ರೀತಿ ನಕ್ಷೆಯನ್ನು ಹಾಕಿಕೊಂಡಿದ್ದೇನೆ. ಇಲ್ಲಿ ನಾವು ಮೊದಲು ಪ್ರಮಾಣಪಾತವನ್ನು ಬರೆದುಕೊಳ್ಳಬೇಕು. ಎಕ್ಸ್ ಅಕ್ಷದ ಮೇಲೆ ಒಂದು ಏಕಮಾನ ಈಕ್ವಲ್ ಟು ಒಂದು ಸಂಖ್ಯೆ, ಅಂದರೆ ಸೇಬು ಹಣ್ಣಿನ ಸಂಖ್ಯೆ. ನೆಕ್ಸ್ಟು ವಾಯ್ ಅಕ್ಷದ ಮೇಲೆ ಒಂದು ಏಕಮಾನ ಈಕ್ವಲ್ ಟು ಐದು ರೂಪಾಯಿ ಅಂಥೇಳಿ ತೆಗೆದುಕೊಂಡಿದ್ದೇನೆ. ಇಲ್ಲಿ ನೀವು ನೋಡ್ಬೋದು, ಎಕ್ಸ್ ಅಕ್ಷವನ್ನು ನಾನು ಸೇಬು ಹಣ್ಣಿನ ಸಂಖ್ಯೆ ಹತ್ತಿರ ತೆಗೆದುಕೊಂಡಿದ್ದೇನೆ. ನೆಕ್ಸ್ಟು ವಾಯ್ ಅಕ್ಷವನ್ನು ನಾನು ಸೇಬು ಹಣ್ಣಿನ ಬೆಲೆಯನ್ನು ರೂಪಾಯಿಗಳಲ್ಲಿ ತೆಗೆದುಕೊಂಡಿದ್ದೇನೆ. ಇವಾಗ ನಾವು ನಕ್ಷೆಯನ್ನು ರಚಿಸೋಣ. ಇಲ್ಲಿ ನಾನು ಒಂದು, ಎರಡು, ಮೂರು, ನಾಲ್ಕು ಈ ರೀತಿ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಐದು, ಹತ್ತು, ಹದಿನೈದು, ಇಪ್ಪತ್ತು ಅಂತೇಳಿ ಬರ್ಕೊಂಡಿದ್ದೀನಿ. ಇವಾಗ ಇಲ್ಲಿ ನೀವು ನೋಡ್ಬೋದು ಕೋಷ್ಟಕವನ್ನು. ಒಂದು ಸೇಬು ಹಣ್ಣಿನ ಸಂಖ್ಯೆ ಇದ್ದಾಗ ಬೆಲೆ ಎಷ್ಟಿದೆ? ಐದು ರೂಪಾಯಿ ಇದೆ. ಅದನ್ನು ನಾವಿಲ್ಲಿ ಗುರುತಿಸೋಣ. ಇಲ್ಲಿ ಸೇಬು ಹಣ್ಣಿನ ಸಂಖ್ಯೆ ಒಂದಿದೆ, ಅದರ ಬೆಲೆ ಎಷ್ಟಿದೆ? ಐದಿದೆ, ಅಂದರೆ ಐದು ರೂಪಾಯಿ ಇಲ್ಲಿದೆ. ಈ ರೀತಿ ನಾವು ಒಂದು ಬಿಂದುವನ್ನು ಗುರ್ತ ಮಾಡ್ಕೋಬೇಕು. ನೆಕ್ಸ್ಟು ಅದೇ ರೀತಿ ಎರಡು ಸೇಬು ಹಣ್ಣಿನ ಬೆಲೆ ಹತ್ತು ರೂಪಾಯಿ ಇದೆ. ಹಾಗಾಗಿ ಇಲ್ಲಿ ನಾನು ಎರಡು ಸೇಬು ಹಣ್ಣಿನ ಬೆಲೆ ಹತ್ತು ಅಂತೇಳಿ ಈ ರೀತಿ ಇಲ್ಲಿ ಹತ್ತು ಬರ್ತೈತಿ. ಹಾಗಾಗಿ ಈ ರೀತಿ ಇಲ್ಲಿ ನಾನೊಂದು ಗುರುತವನ್ನು ಮಾಡಿಕೊಂಡಿದ್ದೇನೆ. ನೆಕ್ಸ್ಟ್ ಅದೇ ರೀತಿ ಮೂರು ಸೇಬು ಹಣ್ಣಿನ ಸಂಖ್ಯೆ ಎಷ್ಟಿದೆ? ಹದಿನೈದು ಇದೆ. ಅದೇ ರೀತಿ ಇಲ್ಲಿ ಮೂರಿದೆ, ನೆಕ್ಸ್ಟ್ ಹದಿನೈದು ಇದೆ, ಇಲ್ಲಿದೆ. ಹಾಗಾಗಿ ಇಲ್ಲಿ ಒಂದು ನಾನು ಗುರುತವನ್ನು ಮಾಡಿಕೊಂಡಿದ್ದೇನೆ. ನೆಕ್ಸ್ಟು ನಾಲ್ಕು ಸೇಬು ಹಣ್ಣಿನ ಬೆಲೆ ಎಷ್ಟಿದೆ? ಇಪ್ಪತ್ತಿದೆ. ಹಾಗಾಗಿ ಇಲ್ಲಿ ನಾನು ನಾಲ್ಕು ಸೇಬು ಹಣ್ಣು, ನೆಕ್ಸ್ಟ್ ಇಲ್ಲಿ ಇಪ್ಪತ್ತು ಇಲ್ಲಿದೆ. ಹಾಗಾಗಿ ಇಲ್ಲಿ ಒಂದು ನಾನು ಬಿಂದುವನ್ನು ಗುರುತಿಸಿಕೊಂಡಿದ್ದೇನೆ. ನೆಕ್ಸ್ಟು ಅದೇ ರೀತಿ ಐದು ಸೇಬು ಹಣ್ಣಿನ ಬೆಲೆ ಎಷ್ಟಿದೆ? ಇಪ್ಪತ್ತೈದು ಇದೆ. ಹಾಗಾಗಿ ಐದು ಇಲ್ಲಿದೆ. ನೆಕ್ಸ್ಟ್ ನಾವು ಇಲ್ಲಿ ನೋಡ್ಬೋದು ಇಪ್ಪತ್ತೈದು ಎಲ್ಲಿಗಿನ ಇಲ್ಲಿ ಐತಿ. ಈ ರೀತಿ ನೀವು ಗುರುತ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟು ಈ ಐದು ಪಾಯಿಂಟ್ಗಳನ್ನ ನಾವು ಗುರುತ ಮಾಡ್ಕೊಂಡ್ಮೇಲೆ ಅವುಗಳನ್ನ ನಾವು ಸೇರಿಸಬೇಕು. ಆವಾಗ ಸೇರಿಸಿದಾಗ ನಮಗೆ ಈ ರೀತಿ ಒಂದು ಸರಳ ರೇಖೆ ಕಂಡುಬರುತ್ತದೆ. ಈ ರೀತಿ ನಾವು ರೇಖಾನಕ್ಷವನ್ನು ರಚಿಸಬೇಕಾಗುತ್ತದೆ.
ನೆಕ್ಸ್ಟ್ ಇದರಲ್ಲೇ ಬಿ, ಕಾರು ಕ್ರಮಿಸಿದ ದೂರ, ಇದಕ್ಕೆ ಅನುಗುಣವಾಗಿ ಇಲ್ಲಿ ಒಂದು ಕೋಷ್ಟಕವನ್ನು ಕೊಟ್ಟಿದ್ದಾರೆ. ಕಾರು ಕ್ರಮಿಸಿದ ಸಮಯವನ್ನು ಗಂಟೆಗಳಲ್ಲಿ ಮತ್ತು ಕಾರು ಕ್ರಮಿಸಿದ ದೂರವನ್ನು ಕಿಲೋಮೀಟರ್ಗಳಲ್ಲಿ ಕೊಟ್ಟಿದ್ದಾರೆ. ಆರು ಎ ಎಂ ಸಮಯದಲ್ಲಿ ಕಾರು ಕ್ರಮಿಸಿದ ದೂರ ನಲವತ್ತು ಕಿಲೋಮೀಟರ್. ನೆಕ್ಸ್ಟು ಏಳು ಎ ಎಂ ಸಮಯದಲ್ಲಿ ಕ್ರಮಿಸಿದ ದೂರ ಐವತ್ತು ಕಿಲೋಮೀಟರ್. ನಂತರ ಎಂಟು ಎ ಎಂ ಸಮಯದಲ್ಲಿ ಕಾರು ಕ್ರಮಿಸಿದ ದೂರ ಒಂದೂರ ಇಪ್ಪತ್ತು ಕಿಲೋಮೀಟರ್. ನಂತರ ಒಂಬತ್ತು ಎ ಎಂ ಸಮಯದಲ್ಲಿ ಕಾರು ಕ್ರಮಿಸಿದ ದೂರ ಒಂದು ನೂರ ಅರವತ್ತು ಕಿಲೋಮೀಟರ್ ಆಗಿದೆ. ನೆಕ್ಸ್ಟು ಇಲ್ಲಿ ಒಂದು ಮತ್ತು ಎರಡು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಅದನ್ನು ನಾವು ಈ ನಕ್ಷೆಗೆ ಅನುಗುಣವಾಗಿ ಉತ್ತರಿಸಬೇಕಾಗತ್ತೆ. ಮೊದಲು ನಾವು ನಕ್ಷೆಯನ್ನು ರಚಿಸಿಕೊಳ್ಳೋಣ. ಇಲ್ಲಿ ನಾನು ಪ್ರಶ್ನೆಯಲ್ಲಿ ಕೊಟ್ಟಂತಹ ಮಾಹಿತಿಗೆ ಅನುಗುಣವಾಗಿ ಈ ರೀತಿ ನಕ್ಷೆಯನ್ನು ರಚಿಸಿಕೊಂಡಿದ್ದೇನೆ. ಮೊದಲು ನಾವು ಪ್ರಮಾಣಪಾತವನ್ನು ಬರೆದುಕೊಳ್ಳೋಣ. ಪ್ರಮಾಣಪಾತ ಎಕ್ಸ್ ಅಕ್ಷದ ಮೇಲೆ ಎರಡು ಏಕಮಾನ ಈಕ್ವಲ್ ಟು ಒಂದು ಗಂಟೆ, ಅದೇ ರೀತಿ ವಾಯ್ ಅಕ್ಷದ ಮೇಲೆ ಒಂದು ಏಕಮಾನ ಈಕ್ವಲ್ ಟು ಇಪ್ಪತ್ತು ಕಿಲೋಮೀಟರ್ ಅಂತೇಳಿ ತೆಗೆದುಕೊಂಡಿದ್ದೇನೆ. ಇವಾಗ ಈ ಪ್ರಮಾಣಪಾತಕ್ಕೆ ಅನುಗುಣವಾಗಿ ನಾವು ನಕ್ಷೆಯನ್ನು ರಚಿಸಿಕೊಳ್ಳೋಣ. ಇಲ್ಲಿ ನಾನು ಸಮಯವನ್ನು ಗಂಟೆಗಳಲ್ಲಿ ಎಕ್ಸ್ ಅಕ್ಷವನ್ನು ತೆಗೆದುಕೊಂಡಿದ್ದೇನೆ. ನೆಕ್ಸ್ಟು ಕಾರು ಕ್ರಮಿಸಿದ ದೂರವನ್ನು ಕಿಲೋಮೀಟರ್ಗಳಲ್ಲಿ ವಾಯ್ ಅಕ್ಷದ ಮೇಲೆ ತೆಗೆದುಕೊಂಡಿದ್ದೇನೆ. ಇವಾಗ ಇಲ್ಲಿ ನಾನು ಸಮಯವನ್ನು ಆರು ಎ ಎಂ, ಏಳು ಎ ಎಂ, ಎಂಟು ಎ ಎಂ, ಒಂಬತ್ತು ಎ ಎಂ, ಹತ್ತು ಎ ಎಂ ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟು ಇಲ್ಲಿ ಕ್ರಮಿಸಿದ ದೂರವನ್ನು ನಾನು ಇಪ್ಪತ್ತು ಕಿಲೋಮೀಟರ್, ನಲವತ್ತು, ಅರವತ್ತು ಕಿಲೋಮೀಟರ್, ಎಂಬತ್ತು ಕಿಲೋಮೀಟರ್, ನೂರು ಕಿಲೋಮೀಟರ್ ಈ ರೀತಿ ಬರ್ಕೊಂಡಿದ್ದೀನಿ. ಇವಾಗ ನಾವು ಇಲ್ಲಿ ಪ್ರಶ್ನೆಯಲ್ಲಿ ಕೊಟ್ಟಂತಹ ಕೋಷ್ಟಕಕ್ಕೆ ಅನುಗುಣವಾಗಿ ನಕ್ಷೆಯನ್ನು ರಚಿಸೋಣ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಆರು ಎ ಎಂ ಇದ್ದಾಗ ಕಾರು ಕ್ರಮಿಸಿದ ದೂರ ಎಷ್ಟಿದೆ? ನಲವತ್ತು ಕಿಲೋಮೀಟರ್ ಇದೆ. ಇವಾಗ ಅದನ್ನು ಇಲ್ಲಿ ನಾವು ಗುರುತಿಸೋಣ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಆರು ಎ ಎಂ ಇದೆ, ನಲವತ್ತು ಕಿಲೋಮೀಟರ್ ಎಲ್ಲಿದೆ? ಇಲ್ಲಿದೆ. ಹಾಗಾಗಿ ಇವೆರಡು ಪಾಯಿಂಟ್ಗಳಿಗೆ ಅನುಗುಣವಾಗಿ ಇಲ್ಲಿ ನಾವು ಒಂದು ಬಿಂದುವನ್ನು ಗುರುತಿಸಿಕೊಳ್ಳಬೇಕು. ನೆಕ್ಸ್ಟು ಇಲ್ಲಿ ಏಳು ಎ ಎಂ ಇದ್ದಾಗ ಎಷ್ಟಿದೆ? ಐವತ್ತು ಕಿಲೋಮೀಟರ್ ಇದೆ. ಅಂದರೆ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಏಳಿದೆ. ನೆಕ್ಸ್ಟು ಇಲ್ಲಿ ನಲ್ವತ್ತಿದೆ, ಇಲ್ಲಿ ಅರವತ್ತಿದೆ. ಇವೆರಡರ ಮಧ್ಯೆ ಏನಿರ್ತೈತಿ? ಐವತ್ತೈತಿ. ಹಾಗಾಗಿ ಅದು ಇಲ್ಲಿ ಬರುತ್ತೆ. ಹಾಗಾಗಿ ಇದು ಏನಾಗುತ್ತೆ? ಈ ಬಿಂದು ಏಳು ಕಾಮ ಐವತ್ತು ಆಗುತ್ತದೆ. ನೆಕ್ಸ್ಟು ಎಂಟು ಎ ಎಂ ಇದ್ದಾಗ ಒಂದೂರ ಇಪ್ಪತ್ತು ಕಿಲೋಮೀಟರ್ ಇದೆ. ಇಲ್ಲಿ ನೀವು ನೋಡ್ಬೋದು, ಎಂಟು ಇಲ್ಲಿದೆ, ಒಂದೂರ ಇಪ್ಪತ್ತು ಇಲ್ಲಿದೆ. ಇವಾಗ ಈ ಎರಡು ಪಾಯಿಂಟು ಎಲ್ಲಿ ಕೊಡ್ತಾವಂದ್ರೆ ಇಲ್ಲಿದೆ. ಹಾಗಾಗಿ ಇದು ಎಷ್ಟಾಗುತ್ತೆ ಅಂದರೆ ಎಂಟು ಕಮ ಒಂದೂರ ಇಪ್ಪತ್ತು ಆಗುತ್ತದೆ. ನೆಕ್ಸ್ಟು ಅದೇ ರೀತಿ ಈ ಒಂಬತ್ತು ಎ ಎಂ ಇದ್ದಾಗ ಒಂದೂರ ಅರವತ್ತು ಕಿಲೋಮೀಟರ್ ಕಾರು ಕ್ರಮಿಸಿದೆ. ಅದೆಲ್ಲಿದೆ ನೋಡಿ, ಇಲ್ಲಿ ಇದು ಒಂಬತ್ತು ಎ ಎಂ ಇದೆ. ನೆಕ್ಸ್ಟು ಒಂದೂರ ಅರವತ್ತು ಇಲ್ಲಿದೆ. ಹಾಗಾಗಿ ಆ ಪಾಯಿಂಟು ಇಲ್ಲಿ ಬರುತ್ತೆ. ಈ ಬಿಂದು ಏನಾಗುತ್ತದೆ ಅಂದರೆ ಒಂಬತ್ತು ಕಮ ಒಂದೂರ ಅರವತ್ತು ಆಗುತ್ತದೆ. ಇವಾಗ ಈ ನಾಲ್ಕು ಬಿಂದುಗಳನ್ನು ನಾವು ಕೂಡಿಸಿದಾಗ ನಮಗೆ ನಕ್ಷೆ ಸರಿಯಾಗಿ ಬರುವುದಿಲ್ಲ. ಹಾಗಾಗಿ ಇಲ್ಲಿ ಪ್ರಶ್ನೆಯಲ್ಲಿ ಇದು ಐವತ್ತಿದೆ, ಇದನ್ನು ನಾವು ಎಂಬತ್ತಂತೇಳಿ ಬರೆದುಕೊಳ್ಳಬೇಕು.
ಆವಾಗ ಏನಾಗುತ್ತಂದರೆ ಏಳು ಎ ಎಮ್ ಸಮಯದಲ್ಲಿ ಎಷ್ಟಾಗತ್ತೆ? ಕಾರು ಕ್ರಮಿಸಿದ ದೂರ ಎಂಬತ್ತು ಕಿಲೋಮೀಟರ್ ಆಗುತ್ತೆ. ಆವಾಗ ಅದನ್ನಿಲ್ಲಿ ಗುರುತಿಸೋಣ. ಇಲ್ಲಿ ಏಳಿದೆ, ನೆಕ್ಸ್ಟ್ ಎಂಬತ್ತು ಇಲ್ಲಿದೆ, ಅಂದರೆ ಏಳು ಕಮ ಎಂಬತ್ತಿಲ್ಲಿ ಆಗುತ್ತೆ. ಇವಾಗ ಈ ನಾಲ್ಕು ಪಾಯಿಂಟುಗಳನ್ನ ನಾವು ಕೂಡಿಸಿದಾಗ ಇಲ್ಲಿ ನಮ್ಗೆ ಒಂದು ಸರಳ ರೇಖೆ ಉಂಟಾಗುತ್ತದೆ. ಇದು ನೀವು ನೋಡ್ಬೋದು. ಎಲ್ಲಿಕಂದರೆ ಇವಾಗ ಈ ಪಾಯಿಂಟನ್ನು ನಾವು ತಗೊಂಡಾಗ ಈ ರೀತಿ ನಕ್ಷೆ ಬರ್ತೈತೆ ನಮಗೆ. ಆವಾಗ ಇದು ಕೊಟ್ಟಂಥ ದತ್ತಾಂಶ ತಪ್ಪಾಗಿದೆ. ಹಾಗಾಗಿ ಇಲ್ಲಿ ನಾವು ಐವತ್ತನ್ನು ಬದಲಾಗಿ ನಾವು ಎಂಬತ್ತಂತೇಳಿ ತೆಗೆದುಕೊಳ್ಳಬೇಕಾಗುತ್ತದೆ. ಆವಾಗ ಈ ರೀತಿ ನಕ್ಷೆ ಉಂಟಾಗುತ್ತದೆ. ಇವಾಗ ಈ ನಕ್ಷೆಯನ್ನು ಬಳಸಿಕೊಂಡು ಕೆಳಗೆ ಕೊಟ್ಟಂಥ ಪ್ರಶ್ನೆಗಳಿಗೆ ಉತ್ತರಿಸೋಣ. ಇದರಲ್ಲಿ ಪ್ರಶ್ನೆ ಸಂಖ್ಯೆ ಒಂದು, ಏಳು ಪಾಯಿಂಟ್ ಮೂವತ್ತು ಎ ಎಮ್ ಅಂದರೆ ಏಳುವರೆ ಎ ಎಮ್ನಿಂದ ಎಂಟು ಎ ಎಮ್ವರೆಗಿನ ಅವಧಿಯಲ್ಲಿ ಕಾರು ಎಷ್ಟು ದೂರವನ್ನು ಕ್ರಮಿಸುವುದು? ಇದನ್ನ ಯಾವ ರೀತಿ ಕಂಡುಹಿಡ್ಕೋದಂತೇಳಿ ನೋಡೋಣ. ಈ ಒಂದು ನಕ್ಷೆಯ ಸಹಾಯದಿಂದ ನಾವು ಪ್ರಶ್ನೆಗೆ ಉತ್ತರಿಸೋಣ. ಅವ್ರ ಪ್ರಶ್ನೆದಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ ಏಳುವರೆಯಿಂದ ಎಂಟುವರೆಗಿನ ಅವಧಿಯಲ್ಲಿ ಕಾರು ಕ್ರಮಿಸಿದ ದೂರವನ್ನು ಕಂಡುಹಿಡಿ ಅಂತ ಇದ್ದಾರೆ. ಇಲ್ಲಿ ನಾವು ನೋಡ್ಬೋದು, ಸಮಯವನ್ನು ಇಲ್ಲಿ ಆರು ಏಳು ಎಂಟು ಅಂತ ತೊಗೊಂಡಿದ್ದೀನಿ. ಆ ಏಳುವರೆ ಅಂದರೆ ಎಷ್ಟು ಬರುತ್ತಂದರೆ ಏಳು ಮತ್ತು ಎಂಟರ ಮಧ್ಯದಲ್ಲಿ ಬರುತ್ತದೆ. ಹಾಗಾಗಿ ಆ ಬಿಂದುವನ್ನು ನಾನು ಇಲ್ಲಿ ಏಳುವರೆ ಅಂತೇಳಿ ಇಲ್ಲೇ ನಾನು ಗುರುತಿಸಿಕೊಂಡಿದ್ದೇನೆ. ಇವಾಗ ಇಲ್ಲಿಂದ ಈಗ ಈಗಾಗಲೇ ನಾವು ಎಳೆದುಕೊಂಡಿದ್ದೇವೆ, ಈ ರೀತಿ ಒಂದು ಸರಳ ರೇಖೆಯನ್ನು ಎಳೆದುಕೊಂಡಿದ್ದೇವೆ. ಈ ಒಂದು ರೇಖೆಗೆ ನಾವು ಅನುಗುಣವಾಗಿ ಈ ರೇಖೆಯ ಮೇಲೆ ನಾವು ಇಲ್ಲಿಂದ ನಾವು ಒಂದು ಬಿಂದುವನ್ನು ಗುರುತಿಸಿಕೊಳ್ಳಬೇಕಾಗುತ್ತದೆ. ಹಾಗಾಗಿ ಇಲ್ಲಿಂದ ನಾನು ವಾಯಕ್ಷಕ್ಕೆ ಸಮಾಂತರವಾಗಿ ಇಲ್ಲಿಂದ ಒಂದು ನಾನು ಸರಳ ರೇಖೆಯನ್ನು ಎಳೆದುಕೊಂಡಿದ್ದೇನೆ. ಅದನ್ನ ಇಲ್ಲಿ ನಾನು ಒಂದು ಬಿಂದುವಿನ ಮೂಲಕ ಗುರುತಿಸಿಕೊಳ್ಳುತ್ತೇನೆ. ಇವಾಗ ಮತ್ತೆ ನಮಗೆ ಕ್ರಮಿಸಿದ ದೂರವನ್ನು ಕಂಡುಹಿಡಿ ಅಂತ ಇದ್ದಾರೆ. ಹಾಗಾಗಿ ಇಲ್ಲಿಂದ ನಾವು ಸರಳ ರೇಖೆಯ ಮೂಲಕ ವಾಯ ಅಕ್ಷಕ್ಕೆ ನಾವು ಒಂದು ಸರಳ ರೇಖೆಯನ್ನು ಎಳೆದುಕೊಳ್ಳಬೇಕಾಗುತ್ತದೆ. ಹಾಗಾಗಿ ಇಲ್ಲಿ ನಾನು ಈ ರೀತಿ ಸರಳ ರೇಖೆಯನ್ನು ಎಳೆದುಕೊಂಡಿದ್ದೇನೆ. ಅವಾಗ ಅದು ಎಲ್ಲಿಗೆ ಸೇರುತ್ತದೆ ಅಂದರೆ ನೂರು ಕಿಲೋಮೀಟರ್ಗೆ ಸೇರುತ್ತದೆ. ಅವಾಗ ಈ ಬಿಂದು ಏನಾಗುತ್ತದೆ ಅಂದರೆ ಏಳು ಪಾಯಿಂಟ್ ಮೂವತ್ತು ಕಾಮ ನೂರು ಆಗುತ್ತದೆ. ಇವಾಗ ನಮಗೆ ಪ್ರಶ್ನೆಯಲ್ಲಿ ಏನು ಕೇಳಿದಾರೆ ಅಂದರೆ ಈ ಬಿಂದುವಿನಿಂದ ಈ ಬಿಂದುವಿಗಿರುವ ಕ್ರಮಿಸಿದ ಕಾರು ಕ್ರಮಿಸಿದ ದೂರವನ್ನು ನಮಗೆ ಕಂಡುಹಿಡಿ ಅಂತೇಳಿ ಹೇಳಿದ್ದಾರೆ. ಇನ್ ಕೇಸ್ ಅವ್ರು ಏನಂತ ಕೇಳ್ಬೋದಂದ್ರೆ ಮತ್ತೆ ಇವಾಗ ಈ ಬಿಂದುವಿನ ಬಿಂದುವಿನಿಂದ ಈ ಬಿಂದುವಿಗೆ ಕಾರು ಕ್ರಮಿಸಲು ತೆಗೆದುಕೊಳ್ಳುವ ಸಮಯ ಎಷ್ಟಂತೇಳಿ ಕೇಳ್ಬೋದು. ಇವಾಗ ನಮಗೆ ಕ್ರಮಿಸಿದ ದೂರ ಕಂಡುಹಿಡಿ ಅಂತ ಇದ್ದಾರೆ. ನೋಡೋಣ ಯಾವ ರೀತಿ ಅಂದರೆ ಸಮಯ ಕಂಡುಹಿಡಿ ಅಂದರೆ ಇದರ ಈ ಸಮಯದಲ್ಲಿ ಇದನ್ನು ನಾವು ಮೈನಸ್ ಮಾಡಿದರೆ ನಮಗೆ ಉತ್ತರ ಸಿಗುತ್ತದೆ. ಅಂದರೆ ಅರ್ಧ ಗಂಟೆ ಆಗುತ್ತದೆ. ಇಲ್ಲಿಂದ ಇಲ್ಲಿಗೆ ಕಾರು ಕ್ರಮಿಸಲು ಸಮಯ ಅರವತ್ತು ಸಾರಿ ಅರ್ಧ ಗಂಟೆ ಆಗುತ್ತದೆ. ಇವಾಗ ಕ್ರಮಿಸಿದ ದೂರ ಎಷ್ಟಾಗುತ್ತೆ ಅಂದರೆ ಇದರಲ್ಲಿ ಇದನ್ನ ಕಳೆದ್ರೆ ಎಷ್ಟಾಗುತ್ತೆ? ಇಪ್ಪತ್ತು ಕಿಲೋಮೀಟರ್ ಆಗುತ್ತದೆ. ಅಂದರೆ ಕಾರು ಈ ಬಿಂದುವಿನಿಂದ ಈ ಬಿಂದುವಿಗೆ ಕ್ರಮಿಸಲು ತೆಗೆದುಕೊಳ್ಳುವ ದೂರ ಎಷ್ಟಂದರೆ ಇಪ್ಪತ್ತು ಕಿಲೋಮೀಟರ್ ಆಗುತ್ತದೆ.
ಅದನ್ನು ಇಲ್ಲಿ ನಾವು ಯಾವ ರೀತಿ ಬರಿಬೇಕಂದ್ರೆ, ಏಳು ಪಾಯಿಂಟ್ ಮೂವತ್ತು ಎ ಎಮ್ನಿಂದ ಎಂಟು ಎ ಎಮ್ ವರೆಗಿನ ಅವಧಿಯಲ್ಲಿ ಕಾರು ಇಪ್ಪತ್ತು ಕಿಲೋಮೀಟರ್ ದೂರವನ್ನು ಕ್ರಮಿಸುವುದು ಅಂತೇಳಿ ನಾವು ಉತ್ತರವನ್ನು ಬರೆಯಬೇಕಾಗುತ್ತದೆ. ನೆಕ್ಸ್ಟ್ ಇದರಲ್ಲಿ ಪ್ರಶ್ನೆ ಸಂಖ್ಯೆ ಎರಡು, ಪ್ರಯಾಣದ ಆರಂಭದ ಸಮಯದಿಂದ ಕಾರು ನೂರು ಕಿಲೋಮೀಟರ್ ದೂರ ಕ್ರಮಿಸಿದಾಗ ಸಮಯ ಎಷ್ಟು ಗಂಟೆ ಆಗಿರುತ್ತದೆ? ಈ ಪ್ರಶ್ನೆಗೆ ನಾವು ನಕ್ಷೆಯ ಮೂಲಕ ಉತ್ತರಿಸೋಣ. ಅವ್ರು ಏನು ಕೇಳಿದಾರೆ ಅಂದರೆ ಪ್ರಶ್ನೆಯಲ್ಲಿ ಇಲ್ಲಿಂದ ಅಂದರೆ ಆರಂಭಿಕ ಸ್ಥಾನದಿಂದ ನೂರು ಕಿಲೋಮೀಟರ್ ಅಂದರೆ ಇಲ್ಲಿಗೆ ಆಗತ್ತೆ. ನೂರು ಕಿಲೋಮೀಟರ್ ಕಾರು ದೂರ ಕ್ರಮಿಸಿದಾಗ ಸಮಯ ಎಷ್ಟು ತೆಗೆದುಕೊಳ್ಳುತ್ತದೆ ಅಂತೇಳಿ ಕೇಳಿದಾರೆ. ಇವಾಗ ನಾವು ಸಮಯ ಕೇಳಿದಾರೆ ಅಂದರೆ ಇಲ್ಲಿ ಆಲ್ರೆಡಿ ನಾವು ಒಂದು ಸರಳ ರೇಖೆಯನ್ನು ಎಳೆದುಕೊಂಡಿದ್ದೇವೆ. ಅದಕ್ಕೆ ನಾವು ಇಲ್ಲಿಂದ ಈ ನೂರು ಕಿಲೋಮೀಟರಿಂದ ಒಂದು ನಾವು ಸರಳ ರೇಖೆಯನ್ನು ವಾಯ್ ಎಕ್ಸ್ ಅಕ್ಷಕ್ಕೆ ಸಮಾಂತರವಾಗಿ ಎಳೆದುಕೊಳ್ಳೋಣ. ಆವಾಗ ಇಲ್ಲಿ ಒಂದು ಬಿಂದುವನ್ನು ಗುರುತಿಸಿಕೊಳ್ಳೋಣ. ನಮಗೆ ಸಮಯ ಬೇಕಾಗಿದೆ, ಹಾಗಾಗಿ ಸಮಯ ಈ ಎಕ್ಸ್ ಅಕ್ಷದಲ್ಲಿದೆ. ಹಾಗಾಗಿ ಇಲ್ಲಿಂದ ನಾವು ಒಂದು ಸರಳ ರೇಖೆಯನ್ನು ಎಳೆದುಕೊಳ್ಳಬೇಕಾಗುತ್ತದೆ. ಆವಾಗ ಸರಳ ರೇಖೆಯನ್ನು ಎಳೆದಾಗ ಏನಾಗುತ್ತಂದ್ರೆ ಇಲ್ಲಿ ಬಂದು ಸೇರುತ್ತದೆ. ಇದೆಷ್ಟಿದೆ ಅಂದರೆ ಏಳು ಮತ್ತು ಎಂಟರ ನಡುವೆ ಇದೆ, ಅಂದರೆ ಎಷ್ಟಾಗತ್ತೆ? ಏಳುವರೆ ಆಗುತ್ತದೆ. ನಾವು ಉತ್ತರವನ್ನು ಬರೀಬೇಕು. ಅಂದರೆ ನೂರು ಕಿಲೋಮೀಟರ್ ದೂರ ಕ್ರಮಿಸುವ ಸಮಯ ಎಷ್ಟಾಗತ್ತೆ ಅಂದರೆ ಏಳುವರೆ ಗಂಟೆ ಆಗುತ್ತದೆ ಅಂತೇಳಿ ನಾವು ಬರೆಯಬೇಕಾಗುತ್ತದೆ. ಅದನ್ನೇ ನಾವು ಯಾವ ರೀತಿ ಬರೀಬೇಕಂದ್ರೆ, ಪ್ರಯಾಣದ ಆರಂಭದ ಸಮಯದಿಂದ ಕಾರು ನೂರು ಕಿಲೋಮೀಟರ್ ದೂರ ಕ್ರಮಿಸಿದಾಗ ಸಮಯ ಏಳು ಪಾಯಿಂಟ್ ಮೂವತ್ತು ಎಂ ಅಂದರೆ ಏಳೂವರೆ ಎ ಎಂ ಗಂಟೆ ಆಗಿರುತ್ತದೆ. ನೆಕ್ಸ್ಟು ಪ್ರಶ್ನೆ ಇದರಲ್ಲಿ ಸಿ, ಒಂದು ವರ್ಷದಲ್ಲಿ ಠೇವಣಿ ಮೇಲಿನ ಬಡ್ಡಿ. ಇಲ್ಲಿ ಠೇವಣಿಯನ್ನು ರೂಪಾಯಿಗಳಲ್ಲಿ ಮತ್ತು ಸರಳ ಬಡ್ಡಿಯನ್ನು ರೂಪಾಯಿಗಳಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ನೀವು ನೋಡ್ಬೋದು, ಒಂದು ಸಾವಿರ ಠೇವಣಿ ಮೇಲಿನ ಸರಳ ಬಡ್ಡಿ ಎಂಬತ್ತು ರೂಪಾಯಿ ಆಗಿದೆ. ಎಂಟು ಸಾವಿರ ರೂಪಾಯಿ ಠೇವಣಿ ಮೇಲಿನ ಸರಳ ಬಡ್ಡಿ ಒಂದೂರ ಅರವತ್ತು ಮತ್ತು ಮೂರು ಸಾವಿರ ಠೇವಣಿ ಮೇಲಿನ ಸರಳ ಬಡ್ಡಿ ಎರಡುನೂರ ನಲವತ್ತು ರೂಪಾಯಿ. ನೆಕ್ಸ್ಟು ನಾಲ್ಕು ಸಾವಿರ ಠೇವಣಿ ಮೇಲಿನ ಸರಳ ಬಡ್ಡಿ ಮೂರುನೂರ ಇಪ್ಪತ್ತು ರೂಪಾಯಿ. ನೆಕ್ಸ್ಟು ಐದು ಸಾವಿರ ರೂಪಾಯಿ ಠೇವಣಿ ಮೇಲಿನ ಸರಳ ಬಡ್ಡಿ ನಾಲ್ಕುನೂರು ರೂಪಾಯಿ ಆಗಿದೆ. ಇಲ್ಲಿ ಒಂದರಿಂದ ಮೂರು ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಈ ಪ್ರಶ್ನೆಗಳಿಗೆ ನಾವು ನಕ್ಷೆಯ ಮೂಲಕ ಉತ್ತರಿಸಬೇಕಾಗುತ್ತದೆ. ಹಾಗಾಗಿ ಈ ಕೋಷ್ಟಕವನ್ನು ಬಳಸಿಕೊಂಡು ನಾವು ಒಂದು ನಕ್ಷೆಯನ್ನು ರಚಿಸೋಣ. ಇಲ್ಲಿ ನಾನು ಪ್ರಶ್ನೆಯಲ್ಲಿ ಕೊಟ್ಟಂತಹ ಮಾಹಿತಿಗೆ ಅನುಗುಣವಾಗಿ ಈ ರೀತಿ ಒಂದು ನಕ್ಷೆಯನ್ನು ರಚಿಸಿಕೊಂಡಿದ್ದೇನೆ. ಈ ಮೊದಲು ನಾವು ನಕ್ಷೆಯನ್ನು ರಚಿಸುವುದಕ್ಕಿಂತ ಮುಂಚೆ ಪ್ರಮಾಣಪಾತವನ್ನು ಬರೆದುಕೊಳ್ಳಬೇಕು. ಹಾಗಾಗಿ ಪ್ರಮಾಣಪಾತ ಎಕ್ಸ್ ಅಕ್ಷದ ಮೇಲೆ ಈಕ್ವಲ್ ಟು ಒಂದು ಏಕಮಾನ ಈಕ್ವಲ್ ಟು ಸಾವಿರ ರೂಪಾಯಿ ಅಂತೇಳಿ ತೆಗೆದುಕೊಂಡಿದ್ದೇನೆ. ನೆಕ್ಸ್ಟ್ ಅದೇ ರೀತಿ ವಾಯ್ ಅಕ್ಷದ ಮೇಲೆ ಒಂದು ಏಕಮಾನ ಈಕ್ವಲ್ ಟು ಎಂಬತ್ತು ರೂಪಾಯಿ ಅಂತೇಳಿ ತೆಗೆದುಕೊಂಡಿದ್ದೇನೆ.
ಇಲ್ಲಿ ನೀವು ನೋಡ್ಬೋದು, ಠೇವಣಿಯನ್ನು ರೂಪಾಯಿಗಳಲ್ಲಿ ಎಕ್ಸ್ ಅಕ್ಷದ ಮೇಲೆ ಮತ್ತು ಸರಳ ಬಡ್ಡಿಯನ್ನು ರೂಪಾಯಿಗಳಲ್ಲಿ ವಾಯ್ ಅಕ್ಷದ ಮೇಲೆ ತೆಗೆದುಕೊಂಡಿದ್ದೇನೆ. ಇಲ್ಲಿ ನಾನು ಠೇವಣಿಯನ್ನು ಸಾವಿರ, ಎರಡು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ ಅಂತೇಳಿ ಬರೆದುಕೊಂಡಿದ್ದೇನೆ. ನೆಕ್ಸ್ಟ್ ಅದೇ ರೀತಿ ಸರಳ ಬಡ್ಡಿಯನ್ನು ನಾನು ಎಂಬತ್ತು ರೂಪಾಯಿ, ಒಂದೂರ ಅರವತ್ತು, ಎರಡುನೂರ ನಲವತ್ತು, ಮೂರುನೂರ ಇಪ್ಪತ್ತು ಈ ರೀತಿ ಬರೆದುಕೊಂಡಿದ್ದೇನೆ. ಇವಾಗ ಇಲ್ಲಿ ಪ್ರಶ್ನೆಯಲ್ಲಿ ಕೊಟ್ಟಂತಹ ಕೋಷ್ಟಕಕ್ಕೆ ಅನುಗುಣವಾಗಿ ನಾವು ಇಲ್ಲಿ ಬಿಂದುಗಳನ್ನು ರಚಿಸಿಕೊಳ್ಳೋಣ. ಇಲ್ಲಿ ಏನಿದೆ, ಠೇವಣಿ ಸಾವಿರ ರೂಪಾಯಿ ಇದ್ದಾಗ ಸರಳ ಬಡ್ಡಿ ಎಷ್ಟಿದೆ, ಎಂಬತ್ತು ರೂಪಾಯಿ ಇದೆ. ಇವಾಗ ಈ ಬಿಂದುವನ್ನು ನಾವು ಗುರುತಿಸೋಣ. ಮೊದಲು ಇಲ್ಲಿ ಸಾವಿರ ಎಲ್ಲಿದೆ, ಇಲ್ಲಿದೆ. ನೆಕ್ಸ್ಟು ಎಂಬತ್ತಕ್ಕೆ ಇದ್ದಾರೆ, ಎಂಬತ್ತು ಇಲ್ಲಿದೆ. ಈ ಒಂದು ನಾವು ಅನುಗುಣವಾಗಿ ಈ ಈ ಸಾವಿರ ಮತ್ತು ಎಂಬತ್ತಕ್ಕೆ ಅನುಗುಣವಾಗಿ ಇಲ್ಲಿ ನಾವು ಒಂದು ಬಿಂದುವನ್ನು ಗುರುತಿಸಿಕೊಳ್ಳಬೇಕು. ಆ ಬಿಂದು ಇಲ್ದ ಇದಾಗಿದೆ, ಅಂದರೆ ಸಾವಿರ ಕಾಮ ಎಂಬತ್ತು ಆಗುತ್ತದೆ. ನೆಕ್ಸ್ಟ್ ಅದೇ ರೀತಿ ಎರಡು ಸಾವಿರ ಮತ್ತು ಒಂದೂರ ಅರವತ್ತಿದೆ. ಇವಾಗ ಎರಡು ಸಾವಿರ ಇಲ್ಲಿದೆ, ನೆಕ್ಸ್ಟ್ ಒಂದೂರ ಅರವತ್ತಿದೆ ಇಲ್ಲಿದೆ. ಇವಾಗ ಇವೆರಡು ಪಾಯಿಂಟಿಗೆ ಅನುಗುಣವಾಗಿ ಎಲ್ಲಿ ಸೇರುತ್ತಂದ್ರೆ ಇಲ್ಲಿ ಒಂದು ನಾವು ಬಿಂದುವನ್ನು ಗುರುತಿಸಿಕೊಳ್ಳಬೇಕು. ಅದು ಎಷ್ಟಾಗುತ್ತಂದ್ರೆ ಎರಡು ಸಾವಿರ ಕಮ ಒಂದೂರ ಅರವತ್ತೇಳು ನಾವು ಬಿಂದುವನ್ನು ಬರ್ಕೋಬೇಕಾಗತ್ತೆ. ನೆಕ್ಸ್ಟ್ ಅದೇ ರೀತಿ ಮೂರು ಸಾವಿರ ಠೇವಣಿಗೆ ಸರಳ ಬಡ್ಡಿ ಎಷ್ಟಿದೆ, ಎರಡುನೂರ ನಲವತ್ತಿದೆ. ಅದೇ ರೀತಿ ಇಲ್ಲಿ ಮೂರು ಸಾವಿರ ಇದೆ, ಇಲ್ಲಿ ಎರಡುನೂರ ನಲವತ್ತಿದೆ. ಇವೆರಡು ಅಂಶಕ್ಕೆ ಅನುಗುಣವಾಗಿ ಇಲ್ಲಿ ನಾವು ಒಂದು ಬಿಂದುವನ್ನು ಗುರುತಿಸಿಕೊಳ್ಳಬೇಕು. ಅದೇನಾಗುತ್ತೆ ಅಂದರೆ ಮೂರು ಸಾವಿರ ಕಮ ಎರಡುನೂರ ನಲವತ್ತು ಅಂತೇಳಿ ಬರೆದುಕೊಳ್ಳಬೇಕು. ನೆಕ್ಸ್ಟು ನಾಲ್ಕು ಸಾವಿರ ರೂಪಾಯಿ ಠೇವಣಿಗೆ ಸರಳ ಬಡ್ಡಿ ಮೂರುನೂರ ಇಪ್ಪತ್ತು ರೂಪಾಯಿ ಇದೆ. ಆ ಬಿಂದು ಏನಾಗುತ್ತೆ ಅಂದರೆ ಇಲ್ಲಿ ಬರುತ್ತೆ. ನೆಕ್ಸ್ಟು ಐದು ಸಾವಿರ ಠೇವಣಿ ಇದ್ದಾಗ ಸರಳ ಬಡ್ಡಿ ನಾಲ್ಕುನೂರು ರೂಪಾಯಿ ಇದೆ. ಅಂದರೆ ಇಲ್ಲಿ ನೀವು ನೋಡ್ಬೋದು ಇದು ಐದು ಸಾವಿರ, ನೆಕ್ಸ್ಟು ನಾಲ್ಕುನೂರಲ್ಲಿದೆ, ಇಲ್ಲಿದೆ. ಇವೆರಡು ಅಂಶಕ್ಕೆ ಅನುಗುಣವಾಗಿ ಬಿಂದು ಎಲ್ಲಿ ಬರುತ್ತಂದರೆ ಇಲ್ಲಿ ಬರುತ್ತೆ. ಆ ಬಿಂದು ಏನಾಗುತ್ತೆ ಅಂದರೆ ಐದು ಸಾವಿರ ಕಮ ನಾಲ್ಕುನೂರು ಆಗಿರುತ್ತದೆ. ಈ ರೀತಿ ನಾವು ಬಿಂದುಗಳನ್ನು ಗುರುತಿಸಿಕೊಂಡು ಆ ಎಲ್ಲ ಬಿಂದುಗಳನ್ನು ನಾವು ಒಂದು ಸರಳ ರೇಖೆಯ ಮೂಲಕ ಸೇರಿಸಬೇಕು. ಹಾಗಾಗಿ ಇಲ್ಲಿಂದ ನಾವು ಒಂದು ಸರಳ ರೇಖೆ ಅಂದರೆ ಇಲ್ಲಿಂದ ಜೀರೋದಿಂದ ನಾವು ಒಂದು ಸರಳ ರೇಖೆಯನ್ನು ಎಳೆದುಕೊಳ್ಳೋಣ. ಆವಾಗ ಏನಾಗುತ್ತೆ, ಇದು ಒಂದು ರೇಖಾ ನಕ್ಷೆ ರೆಡಿ ಆಯಿತು. ಇವಾಗ ಈ ರೇಖಾ ನಕ್ಷೆಯ ಮೂಲಕ ನಮಗೆ ಕೆಳಗಡೆ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ, ಆ ಪ್ರಶ್ನೆಗಳಿಗೆ ಉತ್ತರಿಸೋಣ. ಪ್ರಶ್ನೆ ಸಂಖ್ಯೆ ಒಂದು, ನಕ್ಷೆಯು ಮೂಲ ಬಿಂದುವಿನ ಮೂಲಕ ಹಾದು ಹೋಗುವುದೇ? ನೋಡೋಣ, ಇದನ್ನ ರೇಖಾ ನಕ್ಷೆಯ ಮೂಲಕ ಉತ್ತರಿಸೋಣ. ಇಲ್ಲಿ ನೀವು ನೋಡ್ಬೋದು ಈ ರೇಖಾ ನಕ್ಷೆಯನ್ನ. ಈ ರೇಖಾ ನಕ್ಷೆ ನೋಡಿದಾಗ ಮೂಲ ಬಿಂದು ಅಂದ್ರೆ ಏನು, ಇಲ್ಲಿ ಜೀರೋದಿಂದ ನೋಡ್ರಿ ನೀವು, ಈ ಸರಳ ರೇಖೆ ಏನಾಗಿದೆ, ಇಲ್ಲಿ ಜೀರೋದಿಂದ ಸ್ಟಾರ್ಟ್ ಆಗಿದೆ. ಅಂದ್ರೆ ಜ ಏನು ಮೂಲ ಬಿಂದುವಿನ ಮೂಲಕ ಹಾದು ಹೋಗಿದೆ ಅಂತೇಳಿ ನಾವು ಹೇಳ್ಬೋದು. ಅದನ್ನೇ ಇಲ್ಲಿ ನಾವು ಯಾವ ರೀತಿ ಬರಿಬೇಕಂದ್ರೆ ನಕ್ಷೆಯು ಮೂಲ ಬಿಂದುವಿನ ಮೂಲಕ ಹಾದು ಹೋಗುತ್ತದೆ ಅಂತೇಳಿ ಉತ್ತರವನ್ನು ಬರೆಯಬೇಕಾಗುತ್ತದೆ.
ನೆಕ್ಸ್ಟು ಪ್ರಶ್ನೆ ಸಂಖ್ಯೆ ಎರಡು, ನಕ್ಷೆಯನ್ನು ಬಳಸಿ ಎರಡು ಸಾವಿರದ ಐದುನೂರು ರೂಪಾಯಿಗಳಿಗೆ ಒಂದು ವರ್ಷದಲ್ಲಿ ದೊರೆಯುವ ಸರಳ ಬಡ್ಡಿ ಕಂಡುಹಿಡಿಯಿರಿ. ಇದನ್ನ ಯಾವ ರೀತಿ ಕಂಡುಹಿಡಿಯೋದು ಅಂತ ಹೇಳಿ ನೋಡೋಣ. ಈ ಒಂದು ನಕ್ಷೆಯ ಮೂಲಕ ನಾವು ಪ್ರಶ್ನೆಗೆ ಉತ್ತರಿಸೋಣ. ಪ್ರಶ್ನೆ ಏನಿದೆ ಅಂದರೆ, ಎರಡು ಸಾವಿರದ ಐದುನೂರು ರೂಪಾಯಿಗಳಿಗೆ ಒಂದು ವರ್ಷದಲ್ಲಿ ದೊರೆಯುವ ಸರಳ ಬಡ್ಡಿ ಎಷ್ಟು ಅಂತೇಳಿ ಇದೆ. ಇಲ್ಲಿ ನೀವು ನೋಡ್ಬೋದು, ಎರಡು ಸಾವಿರದ ಐದುನೂರು ರೂಪಾಯಿ ಅಂದರೆ ಎಲ್ಲಿ ಬರುತ್ತಂದರೆ ಎರಡು ಸಾವಿರ ಮತ್ತು ಮೂರು ಸಾವಿರರ ಮಧ್ಯದಲ್ಲಿ ಬರುತ್ತದೆ. ಹಾಗಾಗಿ ಇಲ್ಲಿ ನಾನು ಈ ಬಿಂದುವನ್ನು ಗುರುತಿಸಿಕೊಂಡಿದ್ದೇನೆ. ಇದು ಏನಾಗಿದೆ ಅಂದರೆ ಎರಡು ಸಾವಿರದ ಐದುನೂರು ರೂಪಾಯಿ ಆಗಿದೆ. ಇವಾಗ ನಮಗೆ ಸರಳ ಬಡ್ಡಿ ಬೇಕಾಗಿದೆ. ಹಾಗಾಗಿ ಇಲ್ಲಿ ನಾವು ಮೊದಲು ಈ ಮೊದಲು ಎಳೆದುಕೊಂಡ ಈ ರೇಖೆಗೆ ನಾವು ಅನುಗುಣವಾಗಿ ಈ ಎರಡು ಸಾವಿರದ ಐದುನೂರು ರೂಪಾಯಿನ ನಾವು ಇಲ್ಲಿ ನಾವು ಸೇರಿಸಬೇಕು. ಅಂದರೆ ಎರಡು ಸಾವಿರದ ಐದುನೂರು ಈ ಪಾಯಿಂಟ್ ಇದೆ, ಈ ಪಾಯಿಂಟಿಗೆ ಈ ರೀತಿ ಒಂದು ನಾವು ಸರಳ ರೇಖೆಯನ್ನು ಎಳೆದುಕೊಂಡಿದ್ದೇನೆ. ಆವಾಗ ಈ ಬಿಂದು ಇಲ್ಲಿ ಬರುತ್ತದೆ. ಇವಾಗ ನಮಗೆ ಸರಳ ಬಡ್ಡಿ ಬೇಕಾಗಿದೆ. ಸರಳ ಬಡ್ಡಿ ಏನಿದೆ ವಾಯ್ ಅಕ್ಷದ ಮೇಲಿದೆ. ಹಾಗಾಗಿ ಈ ಬಿಂದುವಿನ ಮೂಲಕ ನಾವು ಒಂದು ವಾಯ್ ಅಕ್ಷಕ್ಕೆ ಒಂದು ಸರಳ ರೇಖೆಯನ್ನು ಎಳೆಯಬೇಕಾಗುತ್ತದೆ. ಆವಾಗ ಎಳೆದಾಗ ಈ ರೀತಿ ಒಂದು ನಮಗೆ ಸರಳ ರೇಖೆ ಉಂಟಾಗುತ್ತದೆ. ಈ ಒಂದು ಸರಳ ರೇಖೆಯನ್ನು ನೀವು ನೋಡ್ಬೋದು. ಅದೇನಿದೆ ಒಂದು ನೂರ ಅರವತ್ತು ಮತ್ತು ಎರಡುನೂರ ನಲವತ್ತು ರೂಪಾಯಿಗಳ ಮಧ್ಯದಲ್ಲಿ ಇದೆ. ನಮಗೆ ಆಲ್ರೆಡಿ ಗೊತ್ತಿದೆ, ಇಲ್ಲಿ ಒಂದು ಏಕಮಾನ ಅಂದರೆ ಎಷ್ಟಿದೆ, ಎಂಬತ್ತು ರೂಪಾಯಿ ಇದೆ. ಅಂದರೆ ಇವೆರಡರ ಮಧ್ಯದಲ್ಲಿ ಇದೆ ಅಂದರೆ ಅರ್ಧ ಮಾಡಿದರೆ ಎಷ್ಟಾಗುತ್ತೆ, ನಲವತ್ತು ರೂಪಾಯಿ ಆಗುತ್ತದೆ. ಅಂದರೆ ಒಂದು ನೂರ ಅರವತ್ತಿದೆ ಇದು. ನೆಕ್ಸ್ಟ್ ಇಲ್ಲಿ ಎಷ್ಟಾಗುತ್ತೆ, ನಲವತ್ತಾಗುತ್ತೆ. ಅಂದರೆ ಒಂದೂರ ಅರವತ್ತು ಪ್ಲಸ್ ನಲವತ್ತು ಅಂದರೆ ಎರಡುನೂರು ರೂಪಾಯಿ ಆಗುತ್ತದೆ. ಇವಾಗ ಅದನ್ನೇ ನಾವು ಯಾವ ರೀತಿ ಬರಿಬೇಕಂದ್ರೆ, ಇವಾಗ ನಕ್ಷೆಯನ್ನು ಬಳಸಿ ಎರಡು ಸಾವಿರದ ಐದುನೂರು ರೂಪಾಯಿಗಳಿಗೆ ಒಂದು ವರ್ಷದಲ್ಲಿ ದೊರೆಯುವ ಸರಳ ಬಡ್ಡಿ ಎರಡುನೂರು ರೂಪಾಯಿಗಳು ಆಗುತ್ತದೆ ಅಂತೇಳಿ ಬರೆಯಬೇಕಾಗುತ್ತದೆ. ನೆಕ್ಸ್ಟ್ ಪ್ರಶ್ನೆ ಮೂರು, ಒಂದು ವರ್ಷದಲ್ಲಿ ರೂಪಾಯಿ ಎರಡುನೂರ ಎಂಬತ್ತುಗಳನ್ನು ಬಡ್ಡಿಯಾಗಿ ಗಳಿಸಲು ಎಷ್ಟು ಮೊತ್ತದ ಹಣವನ್ನು ಠೇವಣಿಯಾಗಿ ಇಡಬೇಕಾಗುತ್ತದೆ? ಇದನ್ನ ಯಾವ ರೀತಿ ಮಾಡೋದು ಅಂತೇಳಿ ನೋಡೋಣ. ಈ ಒಂದು ರೇಖಾನಕ್ಷೆಯ ಸಹಾಯದಿಂದ ನಾವು ಪ್ರಶ್ನೆಗೆ ಉತ್ತರಿಸೋಣ. ಪ್ರಶ್ನೆ ಏನಿದೆ ಅಂದರೆ, ಎರಡುನೂರ ಎಂಬತ್ತು ರೂಪಾಯಿ ಸರಳ ಬಡ್ಡಿ ಬರಬೇಕಂದ್ರೆ ಅದಕ್ಕೆ ನಾವು ಠೇವಣಿ ಎಷ್ಟಿರ್ಬೇಕಂತೇಳಿ ಕೇಳಿದ್ದಾರೆ. ಇವಾಗ ನಾವು ಮೊದಲು ನಾವು ಎರಡುನೂರ ಎಂಬತ್ತು ರೂಪಾಯಿ ಸರಳ ಬಡ್ಡಿಯನ್ನು ಗುರುತಿಸಿಕೊಳ್ಳೋಣ. ಸರಳ ಬಡ್ಡಿ ವಾಯ್ ಅಕ್ಷದ ಮೇಲಿದೆ. ಇವಾಗ ಎರಡುನೂರ ಎಂಬತ್ತೆಲ್ಲಿ ಬರ್ತೈತೆ ಅಂದರೆ ಈ ಎರಡುನೂರ ನಲವತ್ತು ಮತ್ತು ಮೂರುನೂರ ಇಪ್ಪತ್ತರ ಮಧ್ಯದಲ್ಲಿ ಬರುತ್ತದೆ. ನಮಗೆ ಆಲ್ರೆಡಿ ಗೊತ್ತಿದೆ, ಒಂದು ಏಕಮಾನ ಅಂದರೆ ಎಷ್ಟಿದೆ, ಎಂಬತ್ತು ರೂಪಾಯಿ ಇದೆ. ಅವಾಗ ಇದರಲ್ಲಿ ಅರ್ಧ ಮಾಡಿದರೆ ಎಷ್ಟಾಗುತ್ತೆ ಅಂದರೆ ನಲವತ್ತು ರೂಪಾಯಿ ಆಗುತ್ತದೆ. ಅಂದರೆ ಎರಡುನೂರ ನಲವತ್ತು ಪ್ಲಸ್ ನಲವತ್ತು ಮಾಡಿದರೆ ಎರಡುನೂರ ಎಂಬತ್ತು ಆಗುತ್ತದೆ. ಅಂದರೆ ಎಕ್ಯೂರೇಟ್ ಆಗಿ ಏನಾಗುತ್ತೆ ಅಂದರೆ ಈ ಎರಡುನೂರ ನಲವತ್ತು ಮತ್ತು ಮೂರುನೂರ ಇಪ್ಪತ್ತರಲ್ಲಿ ಇದೆ ಏನು ಒಂದು ಏಕಮಾನ ಇದೆ ಇಲ್ಲ, ಇದರಲ್ಲಿ ಅರ್ಧ ಭಾಗ ಅಂದರೆ ಇಲ್ಲಿ ಎರಡುನೂರ ಎಂಬತ್ತು ಆಗುತ್ತದೆ. ಇವಾಗ ಇಲ್ಲಿ ನಾವು ಎರಡುನೂರ ಎಂಬತ್ತು ಈ ಬಿಂದುವನ್ನು ಗುರುತಿಸಿಕೊಂಡಿದ್ದೇವೆ. ಇವಾಗ ಈಗಾಗಲೇ ನಾವು ಎಳೆದುಕೊಂಡಿರುವ ಈ ಒಂದು ಸರಳ ರೇಖೆಗೆ ನಾವು ಒಂದು ಇಲ್ಲಿಂದ ಒಂದು ಸರಳ ರೇಖೆಯ ಮೂಲಕ ನಾವು ಒಂದು ಸರಳ ರೇಖೆಯನ್ನು ಎಳೆದುಕೊಂಡು ಇಲ್ಲಿ ನಾವು ಒಂದು ಬಿಂದುವನ್ನು ಗುರುತಿಸಿಕೊಳ್ಳಬೇಕು. ಇವಾಗ ನಮಗೆ ಠೇವಣಿಯನ್ನು ಕೇಳಿದ್ದಾರೆ, ಹಾಗಾಗಿ ಠೇವಣಿ ಇಲ್ಲಿ ಎಕ್ಸ್ ಅಕ್ಷದ ಮೇಲಿದೆ. ಹಾಗಾಗಿ ಇಲ್ಲಿಂದ ಈ ಬಿಂದುವಿನ ಮೂಲಕ ನಾವು ಒಂದು ಎಕ್ಸ್ ಅಕ್ಷಕ್ಕೆ ಒಂದು ಸರಳ ರೇಖೆಯ ಮೂಲಕ ನಾವು ಸೇರಿಸಬೇಕು. ಇವಾಗ ನಾನು ಈ ಬಿಂದುವಿನ ಮೂಲಕ ಈ ರೀತಿ ಒಂದು ಸರಳ ರೇಖೆಯನ್ನು ಎಳೆದುಕೊಂಡಿದ್ದೇನೆ. ಅವಾಗ ಅದು ಎಲ್ಲಿ ಬಂದಿದೆ ಅಂದರೆ ಮೂರು ಸಾವಿರ ಮತ್ತು ನಾಲ್ಕು ಸಾವಿರರ ಮಧ್ಯದಲ್ಲಿ ಬಂದಿದೆ. ಅಕ್ಯುರೇಟ್ ಆಗಿ ಮೂರು ಸಾವಿರ ಮತ್ತು ನಾಲ್ಕು ಸಾವಿರರ ಮಧ್ಯದಲ್ಲಿ ಇದೆ. ಅಂದರೆ ಎಷ್ಟಾಗುತ್ತೆ ಅಂದರೆ ಇದು ಮೂರು ಸಾವಿರದ ಐದುನೂರು ರೂಪಾಯಿ ಆಗುತ್ತದೆ. ಇವಾಗ ಅದನ್ನೇ ನಾವು ಯಾವ ರೀತಿ ಬರಿಬೇಕಂದ್ರೆ, ಒಂದು ವರ್ಷದಲ್ಲಿ ರೂಪಾಯಿ ಎರಡುನೂರ ಎಂಬತ್ತುಗಳನ್ನು ಬಡ್ಡಿಯಾಗಿ ಗಳಿಸಲು ರೂಪಾಯಿ ಮೂರು ಸಾವಿರದ ಐದುನೂರು ಮೊತ್ತದ ಹಣವನ್ನು ಠೇವಣಿಯಾಗಿ ಇಡಬೇಕಾಗುತ್ತದೆ ಅಂತೇಳಿ ನಾವು ಉತ್ತರವನ್ನು ಬರೆಯಬೇಕಾಗುತ್ತದೆ. ಮೇನ್ ಪ್ರಶ್ನೆ ಸಂಖ್ಯೆ ಎರಡು, ಕೆಳಗಿನವುಗಳಿಗೆ ನಕ್ಷೆಯನ್ನು ಎಳೆಯಿರಿ. ಅದರಲ್ಲಿ ಒಂದನೇದ್ದು, ಇದು ರೇಖಾತ್ಮಕ ನಕ್ಷೆ ಆಗಿದೆ. ಇಲ್ಲಿ ಒಂದು ಕೋಷ್ಟಕವನ್ನು ಕೊಟ್ಟಿದ್ದಾರೆ. ಚೌಕದ ಬಾಹು ಸೆಂಟಿಮೀಟರ್ಗಳಲ್ಲಿ ಮತ್ತು ಸುತ್ತಳತೆಯನ್ನು ಸೆಂಟಿಮೀಟರ್ಗಳಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಚೌಕದ ಬಾಹು ಎರಡು ಇದ್ದಾಗ ಚೌಕದ ಸುತ್ತಳತೆ ಎಷ್ಟಾಗುತ್ತೆ ಅಂದರೆ ಎಂಟು ಸೆಂಟಿಮೀಟರ್ ಆಗುತ್ತದೆ. ನೆಕ್ಸ್ಟು ಮೂರು ಸೆಂಟಿಮೀಟರ್ ಚೌಕದ ಬಾಹು ಇದ್ದಾಗ ಸುತ್ತಳತೆ ಹನ್ನೆರಡು ಸೆಂಟಿಮೀಟರ್ ಆಗುತ್ತದೆ. ನೆಕ್ಸ್ಟು ಚೌಕದ ಬಾಹು ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ಇದ್ದಾಗ ಸುತ್ತಳತೆ ಹದಿನಾಲ್ಕು ಸೆಂಟಿಮೀಟರ್ ಆಗುತ್ತದೆ. ನಂತರ ಚೌಕದ ಬಾಹು ಐದು ಸೆಂಟಿಮೀಟರ್ ಇದ್ದಾಗ ಸುತ್ತಳತೆ ಇಪ್ಪತ್ತು ಸೆಂಟಿಮೀಟರ್ ಆಗುತ್ತದೆ. ನೆಕ್ಸ್ಟು ಚೌಕದ ಬಾಹು ಆರು ಸೆಂಟಿಮೀಟರ್ ಇದ್ದಾಗ ಸುತ್ತಳತೆ ಇಪ್ಪತ್ನಾಲ್ಕು ಸೆಂಟಿಮೀಟರ್ ಆಗುತ್ತದೆ. ಈ ಒಂದು ನಾವು ಕೋಷ್ಟಕಕ್ಕೆ ಅನುಗುಣವಾಗಿ ಒಂದು ನಕ್ಷೆಯನ್ನು ರಚಿಸೋಣ. ಆ ನಕ್ಷೆಯು ರೇಖಾತ್ಮಕ ನಕ್ಷೆ ಆಗಿದೆಯೋ ಇಲ್ಲವೋ ಎಂಬುದನ್ನು ಪರೀಕ್ಷಿಸೋಣ. ಅದನ್ನ ಯಾವ ರೀತಿ ಮಾಡೋದಂತೇಳಿ ನೋಡೋಣ. ಇಲ್ಲಿ ನಾನು ಪ್ರಶ್ನೆಯಲ್ಲಿ ಕೊಟ್ಟಂತಹ ಮಾಹಿತಿಗೆ ಅನುಗುಣವಾಗಿ ಈ ರೀತಿ ಒಂದು ನಕ್ಷೆಯನ್ನು ರಚಿಸಿಕೊಂಡಿದ್ದೇನೆ. ಈ ರೇಖಾ ನಕ್ಷೆಯನ್ನು ರಚಿಸುವ ಮೊದಲು ನಾವು ಪ್ರಮಾಣಪಾತವನ್ನು ಬರೆದುಕೊಳ್ಳೋಣ. ಎಕ್ಸ್ ಅಕ್ಷದ ಮೇಲೆ ಒಂದು ಏಕಮಾನ ಈಕ್ವಲ್ ಟು ಒಂದು ಸೆಂಟಿಮೀಟರ್ ಅಂತೇಳಿ ತೆಗೆದುಕೊಂಡಿದ್ದೇನೆ. ನೆಕ್ಸ್ಟ್ ಅದೇ ರೀತಿ ವಾಯ್ ಅಕ್ಷದ ಮೇಲೆ ಒಂದು ಏಕಮಾನ ಈಕ್ವಲ್ ಟು ನಾಲ್ಕು ಸೆಂಟಿಮೀಟರ್ ಅಂತೇಳಿ ತೆಗೆದುಕೊಂಡಿದ್ದೇನೆ. ಈ ಒಂದು ಪ್ರಮಾಣಪಾತಕ್ಕೆ ಅನುಗುಣವಾಗಿ ಒಂದು ನಾವು ರೇಖಾನಕ್ಷೆಯನ್ನು ರಚಿಸೋಣ. ಇಲ್ಲಿ ನಾನು ಚೌಕದ ಬಾಹುವನ್ನು ಸೆಂಟಿಮೀಟರ್ನಲ್ಲಿ ಎಕ್ಸ್ ಅಕ್ಷದ ಮೇಲೆ, ಅದೇ ರೀತಿ ಸುತ್ತಳತೆಯನ್ನು ಸೆಂಟಿಮೀಟರ್ನಲ್ಲಿ ವಾಯ್ ಅಕ್ಷದ ಮೇಲೆ ತೆಗೆದುಕೊಂಡಿದ್ದೇನೆ. ಇಲ್ಲಿ ಎಕ್ಸ್ ಅಕ್ಷದ ಮೇಲೆ ನಾನು ಒಂದು, ಎರಡು, ಮೂರು, ನಾಲ್ಕು, ಐದು ಈ ರೀತಿ ಬರೆದುಕೊಂಡಿದ್ದೇನೆ. ಅದೇ ರೀತಿ ಸುತ್ತಳತೆಯನ್ನು ನಾನು ಇಲ್ಲಿ ವಾಯ್ ಅಕ್ಷದ ಮೇಲೆ ನಾಲ್ಕು, ಎಂಟು, ಹನ್ನೆರಡು, ಹದಿನಾರು ಅಂತೇಳಿ ಬರೆದುಕೊಂಡಿದ್ದೇನೆ. ಇವಾಗ ನಾವು ಪ್ರಶ್ನೆಯಲ್ಲಿ ಕೊಟ್ಟಂಥ ಈ ಕೋಷ್ಟಕಕ್ಕೆ ಅನುಗುಣವಾಗಿ ನಾವು ರೇಖಾನಕ್ಷೆಯನ್ನು ರಚಿಸೋಣ. ಇಲ್ಲಿ ಚೌಕದ ಬಾಹು ಎರಡು ಇದ್ದಾಗ ಸುತ್ತಳತೆ ಏನಿದೆ ಎಂಟು ಸೆಂಟಿಮೀಟರ್ ಇದೆ. ಇವಾಗ ಈ ಬಿಂದುವನ್ನು ನಾವು ಇಲ್ಲಿ ಗುರುತಿಸೋಣ.
ಇಲ್ಲಿ ಚೌಕದ ಬಾಹು ಎರಡು ಎಲ್ಲಿದೆ ಅಂದರೆ ಇಲ್ಲಿದೆ. ನೆಕ್ಸ್ಟ್ ಸುತ್ತಳತೆ ಎಲ್ಲಿದೆ? ಎಂಟು ಇಲ್ಲಿದೆ. ಇವಾಗ ಈ ಎರಡು ಅಂಶಕ್ಕೆ ಅನುಗುಣವಾಗಿ ನಾವೊಂದು ಬಿಂದುವನ್ನು ಗುರುತಿಸಬೇಕು. ಅದು ಎಲ್ಲಿ ಬರುತ್ತಂದರೆ ಇಲ್ಲಿ ಬರ್ತದೆ. ಇದು ಏನಾಗುತ್ತೆ ಅಂದರೆ ಬಿಂದು ಎರಡು ಕಾಮ ಎಂಟು ಆಗುತ್ತದೆ. ನೆಕ್ಸ್ಟು ಚೌಕದ ಬಾಹು ಮೂರು ಇದ್ದಾಗ ಸುತ್ತಳತೆ ಎಷ್ಟಿದೆ? ಹನ್ನೆರಡು ಸೆಂಟಿಮೀಟರ್ ಇದೆ. ಇವಾಗ ಇಲ್ಲಿ ನೀವು ನೋಡ್ಬೋದು ಮೂರು ಇಲ್ಲಿದೆ, ಅದಕ್ಕೆ ಅನುಗುಣವಾಗಿ ನಾವು ಹನ್ನೆರಡು ಎಲ್ಲಿ ಬರುತ್ತಂದರೆ ಇಲ್ಲಿದೆ. ಅಂದರೆ ಸುತ್ತಳತೆ ಹನ್ನೆರಡು, ಇದು ಚೌಕದ ಬಾಹು ಮೂರಿದೆ. ಈ ಎರಡು ಅಂಶಕ್ಕೆ ಅನುಗುಣವಾಗಿ ಬಿಂದು ಎಲ್ಲಿ ಗುರುತಿಸಬೇಕಂದ್ರೆ ನಾವು ಇಲ್ಲಿ ಬರುತ್ತದೆ. ಇದು ಮೂರು ಕಾಮ ಹನ್ನೆರಡು ಬಿಂದು ಆಗಿದೆ. ಅದೇ ರೀತಿ ನೆಕ್ಸ್ಟು ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ಚೌಕದ ಬಾಹು ಇದ್ದಾಗ ಸುತ್ತಳತೆ ಹದಿನಾಲ್ಕು ಸೆಂಟಿಮೀಟರ್ ಇದೆ. ಇವಾಗ ಮೂರು ಪಾಯಿಂಟ್ ಐದು ಎಲ್ಲಿ ಬರ್ತದೆ ಅಂದರೆ ಮೂರು ಮತ್ತು ನಾಲ್ಕರ ಮಧ್ಯದಲ್ಲಿ ಬರುತ್ತದೆ, ಅಂದರೆ ಇಲ್ಲಿ ಬರುತ್ತೆ. ಇವಾಗ ಇದರ ಸುತ್ತಳತೆ ಎಷ್ಟಂದರೆ ಹದಿನಾಲ್ಕಿದೆ, ಇಲ್ಲಿ ಹನ್ನೆರಡು ಇದೆ, ಇಲ್ಲಿ ಹದಿನಾರು ಇದೆ, ಇವೆರಡರ ಮಧ್ಯದಲ್ಲಿ ಹದಿನಾಲ್ಕು ಬರುತ್ತದೆ. ಇವಾಗ ಆ ಬಿಂದು ಎಲ್ಲಿ ಬರ್ತದೆ ಅಂದರೆ ಇಲ್ಲಿ ನಾವು ಗುರುತಿಸಬೇಕು. ಇದು ಮೂರು ಪಾಯಿಂಟ್ ಐದು ಕಮ ಹದಿನಾಲ್ಕು ಆಗುತ್ತದೆ. ಅದೇ ರೀತಿ ಚೌಕದ ಬಾಹು ಐದಿದ್ದಾಗ ಸುತ್ತಳತೆ ಇಪ್ಪತ್ತಾಗುತ್ತೆ, ಇಲ್ಲಿ ಐದಿದೆ, ನೆಕ್ಸ್ಟು ಇಪ್ಪತ್ತು ಇಲ್ಲಿದೆ. ಈ ಒಂದು ಎರಡು ಬಿಂದುಗಳಿಗೆ ಅನುಗುಣವಾಗಿ ಇಲ್ಲಿ ನಾವು ಒಂದು ಬಿಂದುವನ್ನು ಗುರುತಿಸಬೇಕು. ಈ ಬಿಂದು ಐದು ಕಮ ಇಪ್ಪತ್ತು ಆಗಿದೆ. ಅದೇ ರೀತಿ ನಾವು ಚೌಕದ ಬಾಹು ಆರಿದ್ದಾಗ ಸುತ್ತಳತೆ ಇಪ್ಪತ್ನಾಲ್ಕು ಬರುತ್ತದೆ. ಆವಾಗ ಇಲ್ಲಿ ನಾವು ನೋಡ್ಬೋದು ಇಲ್ಲಿ ಆರಿದೆ. ಈ ಒಂದು ರೀತಿ ಇಲ್ಲಿ ನೋಡಿದಾಗ ನಮಗೆ ಇಪ್ಪತ್ನಾಲ್ಕು ಇಲ್ಲಿದೆ. ಆ ಬಿಂದು ಯಾವುದಾಗುತ್ತಂದರೆ ಇಲ್ಲಿ ಆಗುತ್ತೆ. ಇದು ಆರು ಕಮ ಇಪ್ಪತ್ನಾಲ್ಕು ಆಗುತ್ತದೆ. ಈ ಐದು ಬಿಂದುಗಳನ್ನು ನಾವು ಮೂಲ ಬಿಂದುವಿನ ಮೂಲಕ ಸೇರಿಸಿದಾಗ ಈ ರೀತಿ ಒಂದು ಸರಳ ರೇಖೆ ನಮಗೆ ಉಂಟಾಗುತ್ತದೆ. ಇವಾಗ ಇದು ನಾವು ಏನಂತ ಹೇಳ್ಬೋದು, ಇದು ಒಂದು ಸರಳ ರೇಖೆ ಉಂಟಾಗಿರುವುದರಿಂದ ಇದೊಂದು ರೇಖಾತ್ಮಕ ನಕ್ಷೆ ಆಗಿದೆ ಅಂತೇಳಿ ನಾವು ಹೇಳ್ಬೋದು. ಅದಕ್ಕೆ ಇಲ್ಲಿ ನಾವು ಏನಂತ ಬರಿಬೇಕಂದ್ರೆ, ಹೌದು, ಇದು ರೇಖೀಯ ರೇಖಾ ನಕ್ಷೆ ಆಗಿದೆ. ಬಿಂದುಗಳನ್ನು ಜೋಡಿಸುವ ಮೂಲಕ ನಾವು ಸರಳ ರೇಖೆಯನ್ನು ಪಡೆಯುತ್ತೇವೆ, ಆದ್ದರಿಂದ ಇದು ರೇಖೀಯ ರೇಖಾ ನಕ್ಷೆ ಆಗಿದೆ ಅಂತೇಳಿ ಬರಿಬೇಕು. ನೆಕ್ಸ್ಟು ಇದರಲ್ಲೇ ಪ್ರಶ್ನೆ ಸಂಖ್ಯೆ ಎರಡು, ಇದು ರೇಖಾತ್ಮಕ ನಕ್ಷೆ ಆಗಿದೆಯೇ? ಇಲ್ಲಿ ಒಂದು ಕೋಷ್ಟಕವನ್ನು ಕೊಟ್ಟಿದ್ದಾರೆ. ಚೌಕದ ಬಾಹು ಸೆಂಟಿಮೀಟರ್ಗಳಲ್ಲಿ, ವಿಸ್ತೀರ್ಣವನ್ನು ಚದರ ಸೆಂಟಿಮೀಟರ್ಗಳಲ್ಲಿ ಕೊಟ್ಟಿದ್ದಾರೆ. ಚೌಕದ ಬಾಹು ಎರಡು ಸೆಂಟಿಮೀಟರ್ ಇದ್ದಾಗ ವಿಸ್ತೀರ್ಣ ನಾಲ್ಕು ಚದರ ಸೆಂಟಿಮೀಟರ್ ಆಗುತ್ತದೆ. ನೆಕ್ಸ್ಟು ಚೌಕದ ಬಾಹು ಮೂರು ಸೆಂಟಿಮೀಟರ್ ಇದ್ದಾಗ ವಿಸ್ತೀರ್ಣ ಒಂಬತ್ತು ಚದರ ಸೆಂಟಿಮೀಟರ್ ಆಗುತ್ತದೆ. ನೆಕ್ಸ್ಟು ಚೌಕದ ಬಾಹು ನಾಲ್ಕು ಸೆಂಟಿಮೀಟರ್ ಇದ್ದಾಗ ವಿಸ್ತೀರ್ಣ ಹದಿನಾರು ಚದರ ಸೆಂಟಿಮೀಟರ್ ಆಗುತ್ತದೆ. ಅದೇ ರೀತಿ ಚೌಕದ ಬಾಹು ಐದು ಸೆಂಟಿಮೀಟರ್ ಇದ್ದಾಗ ವಿಸ್ತೀರ್ಣ ಏನಾಗುತ್ತೆ ಅಂದರೆ ಇಪ್ಪತ್ತೈದು ಚದರ ಸೆಂಟಿಮೀಟರ್ ಆಗುತ್ತದೆ. ನೆಕ್ಸ್ಟು ಚೌಕದ ಬಾಹು ಆರು ಸೆಂಟಿಮೀಟರ್ ಇದ್ದಾಗ ವಿಸ್ತೀರ್ಣ ಮೂವತ್ತಾರು ಚದರ ಸೆಂಟಿಮೀಟರ್ ಆಗುತ್ತದೆ. ಈ ಒಂದು ಕೋಷ್ಟಕಕ್ಕೆ ಅನುಗುಣವಾಗಿ ಒಂದು ನಾವು ನಕ್ಷೆಯನ್ನು ರಚಿಸೋಣ. ಆ ನಕ್ಷೆಯು ರೇಖಾತ್ಮಕ ನಕ್ಷೆ ಆಗಿದೆಯೋ ಇಲ್ಲವೋ ಎಂಬುದನ್ನು ನಾವು ಪರೀಕ್ಷಿಸೋಣ. ಅದನ್ನ ಯಾವ ರೀತಿ ಮಾಡೋದಂತೇಳಿ ನೋಡೋಣ. ಇಲ್ಲಿ ನಾನು ಪ್ರಶ್ನೆಯಲ್ಲಿ ಕೊಟ್ಟಂತಹ ಮಾಹಿತಿಗೆ ಅನುಗುಣವಾಗಿ ಈ ರೀತಿ ನಕ್ಷೆಯನ್ನು ರಚಿಸಿಕೊಂಡಿದ್ದೇನೆ. ಈ ನಕ್ಷೆಯನ್ನು ರಚಿಸುವುದಕ್ಕಿಂತ ಮುಂಚೆ ನಾವು ಮೊದಲು ಪ್ರಮಾಣಪಾತವನ್ನು ಬರೆದುಕೊಳ್ಳೋಣ.
ಎಕ್ಸ್ ಅಕ್ಷದ ಮೇಲೆ ಒಂದು ಏಕಮಾನ ಈಕ್ವಲ್ ಟು ಒಂದು ಸೆಂಟಿಮೀಟರ್ ಅಂತೇಳಿ ತೆಗೆದುಕೊಂಡಿದ್ದೇನೆ. ಅದೇ ರೀತಿ ವಾಯ್ ಅಕ್ಷದ ಮೇಲೆ ಒಂದು ಏಕಮಾನ ಈಕ್ವಲ್ ಟು ಐದು ಚದರ್ ಸೆಂಟಿಮೀಟರ್ ಅಂತೇಳಿ ತೆಗೆದುಕೊಂಡಿದ್ದೇನೆ. ಇಲ್ಲಿ ನೀವು ನೋಡಬಹುದು, ಚೌಕದ ಬಾಹುವನ್ನು ಸೆಂಟಿಮೀಟರ್ನಲ್ಲಿ ಎಕ್ಸ್ ಅಕ್ಷದ ಮೇಲೆ, ಅದೇ ರೀತಿ ಚೌಕದ ವಿಸ್ತೀರ್ಣವನ್ನು ಚದರ್ ಸೆಂಟಿಮೀಟರ್ನಲ್ಲಿ ವಾಯ್ ಅಕ್ಷದ ಮೇಲೆ ತೆಗೆದುಕೊಂಡಿದ್ದೇನೆ. ಇಲ್ಲಿ ನೋಡಬಹುದು, ಚೌಕದ ಬಾಹು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಸೆಂಟಿಮೀಟರ್ ಅಂತೇಳಿ ತೆಗೆದುಕೊಂಡಿದ್ದೇನೆ. ಅದೇ ರೀತಿ ವಿಸ್ತೀರ್ಣವನ್ನು ನಾನು ಇಲ್ಲಿ ವಾಯ್ ಅಕ್ಷದ ಮೇಲೆ ಐದು ಚದರ್ ಸೆಂಟಿಮೀಟರ್, ಹತ್ತು ಚದರ್ ಸೆಂಟಿಮೀಟರ್, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು ಈ ರೀತಿ ತೆಗೆದುಕೊಂಡಿದ್ದೇನೆ. ಇವಾಗ ನಾವು ಪ್ರಶ್ನೆಯಲ್ಲಿ ಕೊಟ್ಟಂಥ ಕೋಷ್ಟಕಕ್ಕೆ ಅನುಗುಣವಾಗಿ ನಕ್ಷೆಯನ್ನು ರಚಿಸೋಣ. ಇಲ್ಲಿ ಚೌಕದ ಬಾಹು ಎರಡು ಸೆಂಟಿಮೀಟರ್ ಇದ್ದಾಗ ವಿಸ್ತೀರ್ಣ ನಾಲ್ಕು ಚದರ್ ಸೆಂಟಿಮೀಟರ್ ಇದೆ. ಇವಾಗ ಇಲ್ಲಿ ನಾವು ನೋಡ್ಬೋದು, ಇಲ್ಲಿ ಎರಡಿದೆ. ನೆಕ್ಸ್ಟ್ ನಾಲ್ಕು ಎಲ್ಲಿ ಬರ್ತೈತೆ ಅಂದರೆ ಇದು ಐದರ ಕೆಳಗಡೆ ಎರಡು ಪಾಯಿಂಟ್ ಬಿಟ್ಟು ನಮ್ಮದು ನಾಲ್ಕು ಬರುತ್ತದೆ. ನೀವು ಗ್ರಾಫ್ನಲ್ಲಿ ಹಾಕಿದರೆ ಕರೆಕ್ಟಾಗಿ ನೀವು ನೋಡಬಹುದು. ಇವಾಗ ಇಲ್ಲಿ ಎರಡು ಇಲ್ಲಿದೆ, ನಾಲ್ಕು ಇಲ್ಲಿ ಬರುತ್ತೆ. ಈ ಎರಡು ಪಾಯಿಂಟ್ಗೆ ಅನುಗುಣವಾಗಿ ಇಲ್ಲಿ ಬಿಂದುವನ್ನು ನಾವು ಗುರುತಿಸ್ಕೋಬೇಕು. ಈ ಬಿಂದು ಎರಡು ಕಾಮ ನಾಲ್ಕು ಆಗುತ್ತದೆ. ನೆಕ್ಸ್ಟು ನೆಕ್ಸ್ಟ್ ಪಾಯಿಂಟ್ ಏನಿದೆ, ಮೂರು ಚೌಕದ ಬಾಹು ಇದ್ದಾಗ ನೆಕ್ಸ್ಟು ಅದರ ವಿಸ್ತೀರ್ಣ ಒಂಬತ್ತು ಚದರ್ ಸೆಂಟಿಮೀಟರ್ ಆಗುತ್ತದೆ. ಇಲ್ಲಿ ನಾನು ಸೆಂಟಿಮೀಟರ್ ಅಂತ ತಗೊಂಡಿದ್ದೀನಿ, ಇದು ಸೆಂಟಿಮೀಟರ್ ಅಲ್ಲ, ಇದು ಚದರ್ ಸೆಂಟಿಮೀಟರ್ ಆಗಬೇಕು. ಎಷ್ಟಿದೆ ಚೌಕದ ಬಾಹು ಮೂರು ಇದ್ದಾಗ ವಿಸ್ತೀರ್ಣ ಎಷ್ಟಿದೆ, ಒಂಬತ್ತು ಚದರ್ ಸೆಂಟಿಮೀಟರ್ ಇದೆ. ಹಾಗಾಗಿ ಇಲ್ಲಿ ಮೂರು ಇಲ್ಲಿದೆ ಬಾಹು. ನೆಕ್ಸ್ಟ್ ವಿಸ್ತೀರ್ಣ ಎಷ್ಟಿದೆ, ಒಂಬತ್ತಿದೆ. ಅದೆಲ್ಲಿ ಬರ್ತೈತೆ ಅಂದರೆ ಈ ಹತ್ತರ ಕೆಳಗೆ ಎರಡು ಪಾಯಿಂಟನ್ನು ಬಿಟ್ಟಾಗ ನಮಗೆ ಒಂಬತ್ತು ಬರುತ್ತದೆ. ಅದು ಇಲ್ಲಿ ನಾವು ಬಿಂದುವನ್ನು ಗುರುತಿಸ್ಕೋಬೇಕು. ಇದು ಮೂರು ಕಾಮ ಒಂಬತ್ತು ಆಗುತ್ತದೆ. ನಿಮಗೆ ಕರೆಕ್ಟಾಗಿ ಗೊತ್ತಾಗಬೇಕಂದ್ರೆ ಗ್ರಾಫ್ನಲ್ಲಿ ಬಿಡಿಸಿದಾಗ ನಿಮಗೆ ಕರೆಕ್ಟಾಗಿ ಅಕ್ಯುರೇಟಾಗಿ ಸಿಗುತ್ತದೆ. ನೆಕ್ಸ್ಟು ಅದೇ ರೀತಿ ಚೌಕದ ಬಾಹು ನಾಲ್ಕು ಸೆಂಟಿಮೀಟರ್ ಇದ್ದಾಗ ವಿಸ್ತೀರ್ಣ ಹದಿನಾರು ಚದರ್ ಸೆಂಟಿಮೀಟರ್ ಇದೆ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ನಾಲ್ಕಿದೆ. ನೆಕ್ಸ್ಟ್ ಹದಿನಾರು ಎಲ್ಲಿ ಬರ್ತೈತೆ ಅಂದರೆ ಹದಿನೈದರ ಮೇಲೆ ಎರಡು ನಾವು ಗೆರೆ ಇರ್ತಾವಲ್ಲ, ಆ ಗೆರೆಗೆ ನಾವು ಒಂದು ಹದಿನಾರು ಆಗುತ್ತೆ. ಆ ಒಂದು ಹದಿನಾರು ಈ ಮತ್ತು ನಾಲ್ಕಕ್ಕೆ ನಾವು ಅನುಗುಣವಾಗಿ ಈ ಒಂದು ಬಿಂದುವನ್ನು ನಾವು ಗುರುತಿಸಬೇಕು. ಇದು ನಾಲ್ಕು ಕಾಮ ಹದಿನಾರು ಆಗುತ್ತದೆ. ಅದೇ ರೀತಿ ನೆಕ್ಸ್ಟು ಚೌಕದ ಬಾಹು ಐದಿದ್ದಾಗ ವಿಸ್ತೀರ್ಣ ಇಪ್ಪತ್ತೈದು ಚದರ್ ಸೆಂಟಿಮೀಟರ್ ಇದೆ. ಇಲ್ಲಿ ಚೌಕದ ಬಾಹು ಐದಿದೆ, ನೆಕ್ಸ್ಟು ಇಪ್ಪತ್ತೈದು ಇದು ಡೈರೆಕ್ಟ್ ಇದೆ. ಇಲ್ಲಿ ನೋಡ್ಬೋದು ಇಪ್ಪತ್ತೈದು ಮತ್ತು ಐದಕ್ಕೆ ಅನುಗುಣವಾಗಿ ಬಿಂದು ಇಲ್ಲಿ ನಾವು ಗುರುತಿಸ್ಕೋಬೇಕು. ಅದೇ ರೀತಿ ನೆಕ್ಸ್ಟು ಚೌಕದ ಬಾಹು ಆರಿದ್ದಾಗ ಚೌಕದ ವಿಸ್ತೀರ್ಣ ಮೂವತ್ತಾರು ಚದರ್ ಸೆಂಟಿಮೀಟರ್ ಆಗುತ್ತದೆ. ಇಲ್ಲಿ ಚೌಕದ ಬಾಹು ಆರು ಇಲ್ಲಿದೆ, ಮೂವತ್ತಾರು ಎಲ್ಲಿ ಆಕೈತೆ ಅಂದರೆ ಈ ಮೂವತ್ತೈದರ ಮೇಲೆ ಎರಡು ಗೆರೆ ಇರ್ತಾವಲ್ಲ, ಆ ಗೆರೆಗೆ ಮೂವತ್ತಾರು ಆಗುತ್ತೆ. ಆ ಮೂವತ್ತಾರು ಮತ್ತು ಈ ಆರು ನಾವು ಬಿಂದುವನ್ನು ಗುರುತಿಸಿದಾಗ ಅದು ಇಲ್ಲಿ ಬರುತ್ತದೆ. ಇದು ಆರು ಕಾಮ ಮೂವತ್ತಾರು ಆಗುತ್ತದೆ. ಇವಾಗ ಈ ಐದು ಬಿಂದುಗಳನ್ನು ನಾವು ಸೇರಿಸೋಣ.
ಸೇರಿಸಿದಾಗ ನಮಗೆ ಈ ರೀತಿ ಒಂದು ನಕ್ಷೆ ಸಿಗುತ್ತದೆ. ಈ ರೇಖೆ ಈ ನಕ್ಷೆಯು ನಮಗೇನಿದೆ ಅಂದರೆ ಸರಳ ರೇಖೆಯಾಗಿ ಇಲ್ಲ. ಹಾಗೆ ಇಲ್ಲಿ ನಾವು ಏನಂತೆ ಬರಿಬೇಕಂದ್ರೆ, ಇಲ್ಲ, ಇದು ರೇಖೀಯ ರೇಖಾ ನಕ್ಷೆ ಅಲ್ಲ, ಬಿಂದುಗಳನ್ನು ಜೋಡಿಸುವ ಮೂಲಕ ನಾವು ಸರಳ ರೇಖೆಯನ್ನು ಪಡೆಯುವುದಿಲ್ಲ ಅಂತೇಳಿ ಉತ್ತರವನ್ನು ಬರೆಯಬೇಕಾಗುತ್ತದೆ. ಇಲ್ಲಿಗೆ ಅಧ್ಯಾಯ ಹದಿಮೂರು ಪಾಯಿಂಟ್ ಎರಡು ಮುಕ್ತಾಯವಾಯಿತು. ಈ ವಿಡಿಯೋವನ್ನು ಇಲ್ಲಿಗೆ ಸ್ಟಾಪ್ ಮಾಡೋಣ. ಈ ವಿಡಿಯೋ ಇಷ್ಟವಾದರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.